ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಿನಾಂಕ 6/6/2024ರಂದು ದಕ್ಷಿಣ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ, ಬೆಂಗಳೂರಿನ ದಕ್ಷಿಣ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ MRW Shri Gopalakrishna ಸಮ್ಮುಖದಲ್ಲಿ VRW ಹಾಗೂ URWಗಳ ಮೇ ತಿಂಗಳಿನ ಮಾಸಿಕ ವರದಿ ಮತ್ತು ದಿನಚರಿ ಹಾಜರಾತಿ ಪರಿಶೀಲನೆ ಸಭೆ ನಡೆಸಲಾಯಿತು. ಈ ಒಂದು ಸಭೆಯಲ್ಲಿ ಹಾಜರಿದ್ದ VRW, MRWಗಳ ಮಾಹಿತಿ ಮತ್ತು ಅನೇಕ ಕಾರ್ಯಕರ್ತರ ಕೆಲಸಗಳ ಬಗ್ಗೆ ಚರ್ಚೆ ಆಯಿತು. ಇದೇ ಸಂದರ್ಭದಲ್ಲಿ ಬೆಂಗಳೂರು ನಗರದ BBMPಯ ವಾರ್ಡ್ ನಂಬರ್ 180ನೆಯ URW ಆಗಿ ಕೆಲಸ ನಿರ್ವಹಿಸಿರ್ತಕ್ಕಂಥ ಮಾಂತಯ್ಯ ಎಸ್ ಸಾವರಮಠ ಅವರ ಹುಟ್ಟಿದ ಹಬ್ಬ ಆಚರಣೆಯನ್ನು MRW ಮತ್ತು VRW, URWಗಳ ಸಹಯೋಗದಲ್ಲಿ ಹುಟ್ಟಿದ ಹಬ್ಬ ಆಚರಣೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದ ಎಲ್ಲ VRW, MRWಗಳು ಮತ್ತು URWಗಳು ಶ್ರೀ ಮಾಂತಯ್ಯ ಎಸ್ ಸ್ಥಾವರಮಠ ಅವರ ಹುಟ್ಟಿದ ಹಬ್ಬ ಆಚರಣೆಗೆ ಶುಭಾಶಯ ಕೋರಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ MRW ಅವರು ಎಲ್ಲ ತಾಲೂಕಿನ VRW, URW ತಮ್ಮ ಜನ್ಮದಿನ ಆಚರಣೆಯನ್ನು ನಮ್ಮೆಲ್ಲರೂ ಯಾರಾದರೂ ಆಚರಣೆಯ ದಿನಾಂಕವನ್ನು ಮುಂಚಿತವಾಗಿ ತಿಳಿಸಿದರೆ ನಾವು ಸಹಿತ ಎಲ್ಲರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದ್ರ ಮೂಲಕ ಹೊಸ ಸಂಪ್ರದಾಯವನ್ನು ಹುಟ್ಟುಹಾಕೋಣ, ಹೊಸ ಸಂಪ್ರದಾಯವನ್ನು ಬೆಳೆಸೋಣ ಅಂತ ಹೇಳ್ತಕ್ಕಂಥ ಸಂದರ್ಭ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಈ ವಿಚಾರ ವರದಿಯನ್ನು ಮಾಂತಯ್ಯ ಎಸ್ ಸ್ಥಾವರಮಠ ಅವರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಬಳಗದಿಂದ ಹಾರ್ದಿಕ ಶುಭಾಶಯವನ್ನು ಕೊಡುತ್ತಾ ಅವರ ಮುಂದಿನ ಜೀವನ ಆಯುರಾರೋಗ್ಯ ಭೋಗಭಾಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.